ಎಲ್ರಿಗೂ ನಮಸ್ಕಾರ. ನಾನು ಮುಂಚೆ ನಿಮಗೆ ಕನ್ನಡ ರಾಜ್ಯೋತ್ಸವ ಹಾಡು ಹೇಳಿದ್ನಲ್ಲ, ಇವಾಗ ಒಂದು ಮಂತ್ರಿಯ ಜಾಣ್ಮೆ ಅಂತ ಒಂದು ಕಥೆ ಹೇಳ್ತೀನಿ.
ನಿಮ್ಮ ಹೆಸರೇನು?
ಹ್ಞೂ ನನ್ನ ಹೆಸರು ಕೃಷ್ಣ ತೇಜಸ್ ಅಂತ.
ಹೌದಾ?
ನಾನು ನಿಮಗೆ ಹಂಪಿ ಗೊತ್ತು ತಾನೆ?
ಹಂಪಿ ಗೊತ್ತಿದೆ.
ಹಂಪಿಲಿ ರಾಜ ಕೃಷ್ಣದೇವರಾಯ.
ಹಾಂ ಹೌದು,
ಹ್ಞೂ ಹಾಂ, ಅವ್ರ ಕತೆ ಇದು.
ಕೃಷ್ಣದೇವರಾಯವ್ರ ಕತೆ ಹೇಳ್ತಿದ್ದೀರಾ?
ಹ್ಞೂ
ವಾವ್, ನಿಮಗೆ ಗೊತ್ತಾ ಅವರು?
ಹ್ಞೂ
ಸೂಪರ್, ಹೇಳಿ.
ಕೃಷ್ಣದೇವರಾಯ ಇದನ್ನಲ್ಲ, ತುಂಬಾ ದೊಡ್ಡ ರಾಜ.
ಹ್ಞೂ
ಅವ್ರ ಹತ್ರ ತುಂಬಾ ಮಂತ್ರಿಗಳಿದ್ದು.
ಓಕೆ.
ಆದ್ರೆ ಮಂತ್ರಿಯಲ್ಲಿ ಒಬ್ಬ ತಿಮ್ಮರಸು ಅಂತ ಮಂತ್ರಿ ಇದ್ದ.
ಹ್ಞೂ
ಹ್ಮ್ ಅವನು ತುಂಬಾ ಚುರುಕಾಗಿದ್ದ ಮತ್ತೆ ಬುದ್ಧಿವಂತ. ಅವನು ಅವನ್ನ ಚೆಕ್ ಮಾಡ್ಬೇಕು ಅಂತ ಹಂಪಿ ಪಕ್ಕ ಕಳಿಂಗ ರಾಜ್ಯ ಇದೆಯಲ್ಲ, ಆ ರಾಜ ಇವನ್ನ ಟೆಸ್ಟ್ ಮಾಡ್ಬೇಕಲ್ಲ ಅಂತ ಒಂದು ಲೆಟರ್ನ ಕೃಷ್ಣದೇವರಾಯಂಗೆ ಕಳಿಸ್ದ.
ಓಕೆ. ಕಳಿಂಗ ರಾಜ್ಯದ ರಾಜ.
ಹಾ, ಏನು ಗೊತ್ತಾ, ಕೃಷ್ಣದೇವರಾಯ ನಿಮ್ಮ ನಿಮ್ಮ ರಾಜ್ಯದಲ್ಲಿ ಗುಲಾಬಿ ಹೂಗಳು ತುಂಬ ಚೆನ್ನಾಗಿರ್ತವೆ, ನನಗೆ ಬೇಕು, ಅದು ನಂಗೆ ತುಂಬ ಇಷ್ಟ ಅಂತ ಅಂದ ಅವನು. ಹಾಂ, ಓ ಬೇರೆ ರಾಜ್ಯದವರು ನಮ್ಮ ಗುಲಾಬಿ ಹೂ ತಗೊಳಕ್ಕೆ ಎಷ್ಟು ಇಷ್ಟಪಡ್ತಿದ್ದಾರೆ ಅಂತ ಕೃಷ್ಣದೇವರಾಯ ಎಕ್ಸೈಟ್ ಆದ. ಆದರೆ ಆ ಕಳಿಂಗ ರಾಜ್ಯಕ್ಕೆ ಹೋಗೋದಕ್ಕೆ ಒಂದಿರಾಗಲ್ಲ, ಮೂರು ತಿಂಗಳು.
ಮತ್ತೆ ಮೂರು ತಿಂಗಳು.
ಅವಾಗ ಗುಲಾಬಿ ಹೂಗಳು ಸತ್ತೋಗ್ಬಿಡ್ತಾವಲ್ಲ ಅಂತ.
ಹ್ಞೂ
ಅವು ಸ್ಟ್ರೇಟಾಗಿ ನಿಂತಿರಲ್ಲ, ಅವು ನೃತ್ಯ ಮಾಡ್ತವೆ. ಅದಕ್ಕೆ ಯೋಚನೆ ಮಾಡ್ತಿದ್ದ, ಬೇರೆ ರಾಜ್ಯಕ್ಕೆ ಕಳಿಂಗ ಬಿಟ್ಟು ಬೇರೆ ರಾಜ್ಯದವನ್ನೆಲ್ಲ ಕಲಿತು ಏನು ಏನು ಅಂತ ಕೇಳ್ದ.
ಅವಾಗ ಬೇಜಾರಾಗ್ಬಿಡುತ್ತೆ.
ಯಾರು ಬಾಯೇ ಬಿಟ್ಟಿಲ್ಲ ಅಷ್ಟು ಚಿಕ್ಕ ಪ್ರಶ್ನೆಗೆ.
ಹ್ಞೂ ಹೆಂಗೆ ಮಾಡಬೇಕು ಹೆಂಗೆ ಮಾಡಬೇಕು ಅಂತ ಕೇಳಿದ್ರಾ?
ಒಬ್ಬ ಹಾ ಒಬ್ಬ ಮಂತ್ರಿ ಹೇಳ್ದ,
ಯಾರಪ್ಪ ಅದು?
ಅವನ ಹೆಸರು ತಿಮ್ಮರಸು ಅಂತ.
ಏನಂತ ಹೇಳ್ದ?
ಕೃಷ್ಣದೇವರಾಯ ಅವರೇ, ಒಂದ್ ನೀವು ಗುಲಾಬಿ ಹೂಗಳ ಸಸಿ ತಗೊಂಡು ಇದು ನಿಮ್ಮ ಗಾಡಿಯಲ್ಲಿ ನೆಟ್ಟು ಬಿಟ್ಟು ಕಳಿಂಗ ರಾಜ್ಯಕ್ಕೆ ಹೋಗುವಾಗ ನೀರೆಲ್ಲ ಹಾಕಿದ್ರೆ ಅದು ಎದ್ದಿ ನಿಂತು ಅವ್ರಿಗೆ ಎದ್ದಿ ನಿಂತಿರ್ತವೆ. ಅವಾಗ ನಾವು ಅವ್ರಿಗೆ ಎಷ್ಟು ಬೇಕಷ್ಟು ಕೊಟ್ಟು ನಾವು ಅದನ್ನ ತಗೊಂಡು ಹೋಗ್ಬೋದು ಅಂತ ಹೇಳ್ದ.
ಹ್ಞೂ
ಅವಾಗ ಅವ್ರು ಹಂಗೆ ಮಾಡಿದ್ರು. ವರ್ಕು ಸಕ್ಸಸ್ ಆಯ್ತು.
ಏನು ಮಾಡಿದ್ರು?
ಒಂದು ಗಾಡಿಯಲ್ಲಿ ಮಣ್ಣೆಲ್ಲ ಹಾಕಿದ್ರು, ಗುಲಾಬಿ ಹೂಗಳ ಸಸಿ ನೆಟ್ಟಿದ್ರು.
ಹ್ಞೂ ಹ್ಞೂ
ಮತ್ತೆ ಅಲ್ಲಿ ಕಳಿಂಗ ರಾಜ್ಯ ನಿದ್ದೆನೆ ಮಾಡಿಲ್ಲ ಅವರು. ಕಳಿಂಗ ರಾಜ್ಯಕ್ಕೆ ಹೋಗುವಾಗ ನೀ ನದಿ ಸಿಕ್ಕಿದ್ರೆ ನೀರು ತಗೊಂಡು ಹಾಕೋದು, ಮತ್ತೆ ಹೋಗುವಾಗ ಬೆಳಿಗ್ಗೆ ಆಗಿದೆ ಸಣ್ಣ ಬೀಳುತ್ತೆ, ಮತ್ತೆ ನೀರು ಹಾಕೋದು, ಮತ್ತೆ ಹೋಗೋದು, ನೀರು ಹಾಕೋದು. ಆ ಗಾಡಿ ಮೂರು ತಿಂಗಳ ನಂತರ ಕಳಿಂಗ ರಾಜ್ಯಕ್ಕೆ ಹೋಯ್ತು. ಹೋಗಿದ ತಕ್ಷಣ ಗುಲಾಬಿ ಹೂಗಳು ಫ್ರೆಶ್ ಆಗಿ ಎದ್ದು ನಿಂತಿದ್ವು. ಅವಾಗ ತಿಮ್ಮರಸು ಹೇಳ್ದ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕಡ್ಕೊಂಡು ತಗೊಂಡ್ಬಿಟ್ಟು ನಮ್ಗೆ ಎಷ್ಟು ಬೇಕೋ ಅಷ್ಟು ತಗೊಂಡು ಹೋಗ್ತೀವಿ ಅಂತ ಹೇಳ್ದ. ಅವಾಗಿಂದ ಇವನು ಕೃಷ್ಣದೇವರಾಯ ತಿಮ್ಮರಸುಗೆ ಅಪ್ಪಾಜಿ ಅಂತ ಹೆಸರು ಕೊಟ್ಟ, ಅಪ್ಪಾಜಿ ಅಂತ.
ಓ.
ಹ್ಮ್ ಅವರು ಮತ್ತೆ ಕಳಿಂಗ ರಾಜ ಇದನ್ನಲ್ಲ, ಕಳಿಂಗ ರಾಜ್ಯದ ರಾಜ ಅವನು ಸನ್ಮಾನ ಮಾಡಿ ಅವನಿಗೆ ಬಹುಮಾನ ಕೊಟ್ಟ. ಇದರಿಂದ ಮಾರಲ್ ಅಂದ್ರೆ ಬುದ್ಧಿ ಬುದ್ಧಿ ಉಪಯೋಗಿಸ್ಕೊಂಡ್ರೆ ನಾವಿದೀವಲ್ಲ, ನಾವು ಹೋದದ್ದು ಮಾಡಲೇಬೇಕು ತಾನೆ. ಬುದ್ಧಿವಂತ ಯೂಸ್ ಮಾಡಿದ್ರೆ ನಾವು ಫೈಟಲ್ಲೂ ಗೆಲ್ಬೋದು ಅಂತ ಅದು ಕತೆ ಹೋದದ್ದು.
ಹೋ ಹೋತದ್ದು.
ಆದರೆ ಇದರದ್ದು ಬುದ್ಧಿವಂತಿಕೆ ಇಟ್ಟರೆ ಎಲ್ಲ ಸಾಧಿಸ್ಬೋದು.
ವಾವ್, ಎಂಥ ಕತೆ ಹೇಳಿದ್ರಿ ಕೃಷ್ಣ ಅವರೇ ನೀವು ಇವತ್ತು. Thank you so much. Krishna ದೇವರಾಯರಿಗೊಂದು salute. ಅವರ ಮಂತ್ರಿ ಯಾರು?
ತಿಮ್ಮರಸು.
ಅವ್ರಿಗೂ ಒಂದು ಸಲ್ಯೂಟ್.